ರಾಜಶೇಖರ ರೆಡ್ಡಿದಾಯ್ತಲ್ಲ ಗೊತ್ತಲ್ಲ, ಆ ಥರ ಈ ಜಗಂದು ಪೀಸ್ ಪೀಸ್ ಕೂಡ ಸಿಕ್ಕಲ್ಲ.
ಕ್ರಿಶ್ಚಿಯನ್ ವಲಯಕ್ಕೆ ಅಲ್ಲಿ ಪ್ರಸಾದ ಮಾಡಲಿಕ್ಕೆ ಎಲ್ಲ ಕನ್ವರ್ಟ್ ಆಗಿದ್ದಕ್ಕೋಸ್ಕರ ಅದನ್ನು ಮಾಡಿದ್ದಾರೆ ಅವರು.
ತಂದೆಗಿದ್ದಂಗೆ ಮಗನಲ್ಲೂ ಕೆಟ್ಟ ಭಾವನೆ ಇದ್ರೆ ಯಾರೇನ್ ಮಾಡಕ್ಕಾಗತ್ತೆ?
ದುಡ್ಡು ಸಿಗುತ್ತೆ ಅಂತ ಮಾಡಬಾರ್ದು ಕೆಲಸ ಮಾಡಕ್ಕೆ ಹೋದ್ರೆ ಇವ್ರಿಗೆ ಆಗ್ಬಾರ್ದಾಗುತ್ತೆ ಅಂತ.
ಸಸ್ಯಾಹಾರಿಗಳೆಲ್ಲ ಇರ್ತಾರೆ, ಜಾಯಮಾನ ಅವರು ವಸ್ತುಗಳನ್ನ ತಿಂದಿರಲ್ಲ.
ಜನಗಳು ಇವತ್ತು ಅವ್ರನ್ನೆಲ್ಲ ದೇವರು ಅಂತ ತಿಳ್ಕೊಂಡು ನಂಬ್ಕೊಂಡಿರೋರ್ಗೆಲ್ಲ ಮೋಸ ಮಾಡ್ತಿರೋದ್ರಿಂದ ಅವ್ರಿಗೆ ಯಾವತ್ತೂ ಉದ್ಧಾರ ಆಗಲ್ಲ.
ಆ ಪ್ರಸಾದವನ್ನೇ ತಿರುಪತಿ ವೆಂಕಟೇಶ್ವರನಿಗೆ ಅರ್ಪಿಸ್ತಾರಂದರೆ ಎಂಥ ನೀಚ ಜನ.
ಜಗನ್ಮೋಹನ್ ರೆಡ್ಡಿಯನ್ನು ಪಾಳ್ಯಗಾರನಲ್ಲ.
ಕೆಲವು ದಿನಗಳಲ್ಲಿ ನಮ್ಮ ಕರ್ನಾಟಕದ ಸಿದ್ದರಾಮಯ್ಯ ಹಿಂಗೆ ಆಗುತ್ತೆ ಈಗ. ಯಾಕಂದ್ರೆ ಹಿಂದೂ ಧರ್ಮ ಬೇಡ, ದೇವರಿಲ್ಲ ಅಂತಿದ್ದ. ಈಗ ಅವನೇ ದೇವಸ್ಥಾನಗಳು ಬೀಬಿ ತಿರುಗ್ತಾವನೆ. ಅವನಿಗೆ ನಾಚಿಕೆ ಮಾನ ಮಧ್ಯೆ ಮೊದಲಪ್ಪನ ಇಲ್ಲ.
ಅವ್ರಿಗೇನು ಬೇಕೋ ಅದು ಮಾಡ್ತಾರೆ ಹೊರತು ನಮ್ಮ ಹಿಂದೂಸ್ಗೆ ಏನು ಬೇಕೋ ಅದನ್ನ ಫಾಲೋ ಮಾಡೋಕ್ಕೆ ಸಾಧ್ಯನೇ ಇಲ್ಲ.
ಯಾರು ಭಗವಂತ ಹಿಂದೂ ಧರ್ಮಕ್ಕೆ ಉಲ್ಟಾ ಹೋಯ್ತಾ ದುರಂಕಾರ ಮಾಡ್ತಾರೋ ಅದು ಅಲ್ಲೇ ಅಲ್ಲೇ ಬಹುಮಾನ ಇದ್ದಂಗೆ ಆಗ್ತಾ ಇದೆ ಈಗ.
ಅವ್ರು ಮಾಡ್ತಾ ಇರೋದು ಖಂಡಿತ ತಪ್ಪು. ನಮ್ಮ ಹಿಂದೂ ಸನಾತನ ಧರ್ಮದ ಗುರುಗಳಾದಂಥ, ಅಂದರೆ ದೈವವಾದಂಥ ವೆಂಕಟರಮಣ ಸ್ವಾಮಿಗೆ ಕೊಬ್ಬಾಕೋದು ಸಕ್ಷಮ್ಯ ಅಪರಾಧ. ಅದನ್ನು ನಾನು ತೀವ್ರವಾಗಿ ಖಂಡಿಸ್ತೀನಿ ಸರ್, ಗೊತ್ತಾಯ್ತಲ್ವಾ? ಅದಕ್ಕೋಸ್ಕರ ಏನು ಮಾಡೋದು, ಸೂಕ್ತ ಕ್ರಮ ತೊಗೊಳ್ಬೇಕು. ನೋಡಿ, ಯಾರು ವೆಂಕಟರಮಣ ಸ್ವಾಮಿಗೆ ಹಿಂದೆ ಹೋಗ್ತಾರೆ ಅವ್ರಿಗೆ ರಾಜಶೇಖರ ರೆಡ್ಡಿದಾಯ್ತಲ್ಲ ಗೊತ್ತಲ್ಲ, ಆ ಥರ ಈ ಜಗಂದು ಪೀಸ್ ಪೀಸ್ ಕೂಡ ಸಿಕ್ಕಲ್ಲ ಅಂತ ನಾನು ಘಂಟಾಘೋಷವಾಗಿ ಹೇಳ್ತೀನಿ ಸರ್.
ದೇವರು ಒಬ್ಬನೇ, ನಾಮಗಳು ಹಲವು. ಯಾವುದೇ ದೇವರಾಗಿರ್ಬೋದು, ಈಗ ಮಲೆಮಹದೇಶ್ವರ ಆಗಿರ್ಬೋದು, ತಿರುಪತಿ ಆಗಿರ್ಬೋದು, ವಿಶ್ವನಾಥ ಆಗಿರ್ಬೋದು, ಎಲ್ಲ ದೇವ್ರುಗಳು ಕೂಡ ಒಬ್ಬನೇ. ಇದು ದುಡ್ಡು ಸಿಗುತ್ತೆ ಅಂತ ಮಾಡಬಾರ್ದು ಕೆಲಸ ಮಾಡೋಕ್ಕೆ ಹೋದರೆ ಇವ್ರಿಗೆ ಆಗ್ಬಾರ್ದಾಗುತ್ತೆ ಅಂತ ಹೇಳ್ತಾರೆ. ಎಂತೆಂಥವ್ರು ಮೆರೆದವರಿದವರೆಲ್ಲ ಇವತ್ತು ಮಣ್ಣಲ್ಲಿ ಮಣ್ಣಾಗೋಗಿದ್ದಾರೆ. ಮೆರೆದವರಿದವನು ಮಡಿಯಲೇಬೇಕು, ಬಾಡಿದ ಹೂವು ಬೀಳಲೇಬೇಕು. ಕರುಣೆ ಇದ್ದರೆ ಕಲ್ಲು ಕೂಡ ಕರಗುದಯ ಸರ್ವಜ್ಞ ಅಂತ ಸರ್ವಜ್ಞ ಕವಿಗಳೇ ಹೇಳಿದ್ದಾರೆ. ಒಂದಲ್ಲ ಒಂದಿನ ಆ ಭಗವಂತನಾಗಿರೋನು ಅವ್ರಿಗೆ ಪನಿಷ್ಮೆಂಟ್ ಸಿಗುತ್ತೆ. ಜನಗಳು ಇವತ್ತು ಅವ್ರನ್ನೆಲ್ಲ ದೇವರು ಅಂತ ತಿಳ್ಕೊಂಡು ನಂಬ್ಕೊಂಡಿರೋರಿಗೆಲ್ಲ ಮೋಸ ಮಾಡ್ತಿರೋದ್ರಿಂದ ಅವ್ರಿಗೆ ಯಾವತ್ತೂ ಉದ್ಧಾರ ಆಗಲ್ಲ. ದೇವರು ಕೊಟ್ಟೇ ಕೊಡ್ತಾನೆ ಅವ್ರಿಗೆ. ನೋಡಿ, ಮುಂದೆ ನೋಡಿ, ಭಗವಂತ ಎಲ್ಲ ಕಡೆನೂ ಇದ್ದಾನೆ. ಪ್ರಕೃತಿಯಾದ ಪ್ರಕೃತಿಲೆಲ್ಲ ಗಾಳಿ, ನೀರು, ಬೆಳಕು. ನಮ್ಮ ಉಸಿರು ನಮಗೆ ಕಾಣಲ್ಲ, ನಮ್ಮ ಉಸಿರಾಡೋದೇ ನಮಗೆ ಗೊತ್ತಿಲ್ಲ. ಆಗಿರ್ಬೇಕಾದ್ರೆ ದೇವ್ರು ಎಲ್ಲಿದ್ದಾನೆ ಅಂತ ಕೇಳೋರು ಅವಿವೇಕಿಗಳು. ದೇವ್ರಿಗೆ ಈ ಥರ ಅನ್ಯಾಯ ಮಾಡಬೇಕಾದ್ರೆ ಆ ಭಗವಂತ ಅವ್ರಿಗೆ ಶಿಕ್ಷೆ ಕೊಟ್ಟೇ ಕೊಡ್ತಾನೆ ಅಂತ ನನ್ನ ಅಭಿಪ್ರಾಯ ಸ್ವಾಮಿ.
ಇವಾಗ ನೀವು ಯಾರಿಗೋ ಟೆಂಡರ್ ಕೊಟ್ಟು ಗೊತ್ತಿಲ್ಲದೆ ಇರೋರಿಗೆ ಈ ಥರ ದನದ ತುಪ್ಪ ಬಳಸಿ, ನಮ್ಮದು ಹಿಂದೂ ಅಂದರೆ ನಾವು ಇವಾಗ ತಿರುಪತಿ ಅಂದರೆ ಒಂದು ಗಾಡ್ is great ಅನ್ನೋ ಥರ ನೋಡ್ತೀವಿ. ಆ ಥರ ಇದ್ದಾಗ ಅದು ಎಷ್ಟು ತಪ್ಪು ಅಲ್ವಾ, ಅನ್ಯಾಯ ಮಾಡಿದಾರಲ್ವಾ. ಟೆಂಡರ್ ಕೊಡೋರು ಅಟ್ಲೀಸ್ಟು ದುರ್ಬಳಕೆ ಮಾಡ್ಕೋಬಾರ್ದು ಅಂತ ನನ್ನ ಮನವಿ. ಅದು ಇದು ತಿರುಪತಿ ತಿಮ್ಮಪ್ಪನ ಪ್ರಸಾದ ಅಂದರೆ ನಾವೆಲ್ಲ ತುಂಬ ಇಷ್ಟಪಟ್ಟು ತಿಂತೀವಿ. ಅದರಲ್ಲೂ ಇದು ದನದ ಕೊಬ್ಬು ಮತ್ತು ಬೇರೆ ಬೇರೆ ಮೀನಿನ ಎಣ್ಣೆ ಎಲ್ಲ ಹಾಕಿ ಟೇಸ್ಟ್ ಬರ್ಸೋದು ತುಂಬ ಅನ್ಯಾಯ ಮತ್ತು ವಿಷಾದ ಅನ್ಸುತ್ತೆ ನನಗೆ.